ನಿಮ್ಮ ಅಸಹಾಯಕತೆಯನ್ನು ತೋರಿಸಬೇಡಿ, ಜನರು ಪ್ರಯೋಜನ ಪಡೆಯುತ್ತಾರೆ. ಒಳ್ಳೆಯವರಿಗೂ ಕೆಟ್ಟದ್ದು ಸಂಭವಿಸುತ್ತದೆ, ಸಿದ್ಧರಾಗಿರಿ. ಈ ಜಗತ್ತಿನಲ್ಲಿ ಹಣವು ಮಾತನಾಡುತ್ತದೆ. ಇತರರನ್ನು ದೂಷಿಸಬೇಡಿ, ಕೆಲಸಕ್ಕೆ ಹಿಂತಿರುಗಿ. ನಿಮ್ಮ ದಕ್ಷತೆಯನ್ನು ದ್ವಿಗುಣಗೊಳಿಸಿ. ಇದರಿಂದ ನೀವು 24 ಗಂಟೆಗಳ ಒಳಗೆ 48 ಗಂಟೆಗಳ ಕೆಲಸ ಮಾಡಬಹುದು. ಇತರರಿಗಾಗಿ ಕೆಲಸ ಮಾಡಬೇಡಿ, ನಿಮಗಾಗಿ ಕೆಲಸ ಮಾಡಿ. ಒಳ್ಳೆಯ ಸಮಯವೆಂದರೆ ನೀವು ನಿಮ್ಮೊಂದಿಗೆ ಕಳೆಯುವ ಸಮಯ. ಹಣವಿಲ್ಲವೇ? ಕೆಲಸಕ್ಕೆ ಹಿಂತಿರುಗಿ. ನೀವು ಬಡವರು ಎಂದು ಭಾವಿಸುತ್ತೀರಾ? ಬಡ ಮನಸ್ಥಿತಿಯಿಂದ ನೀವು ಶ್ರೀಮಂತರಾಗಲು ಸಾಧ್ಯವಿಲ್ಲ. ನಿಮ್ಮ ಪ್ರೀತಿ ಪಾತ್ರರು ನಿಮ್ಮನ್ನು ಬಿಟ್ಟು ಹೋಗುತ್ತಾರೆ, ನೀವು ಅವರಿಗೆ ಉತ್ತಮ ಜೀವನವನ್ನು ನೀಡಲು ಸಾಧ್ಯವಾಗದಿದ್ದರೆ. ನಿಮ್ಮನ್ನು ವಿಸ್ತರಿಸಿ, ಕೆಲಸಕ್ಕೆ ಹಿಂತಿರುಗಿ. ಇತರರ ಜೀವನದಲ್ಲಿ ನಿಮ್ಮ ಮೂಗು ಹಾಕಬೇಡಿ, ನೀವು ನಿಮ್ಮ ಸಮಯವನ್ನು ವ್ಯರ್ಥ ಮಾಡುತ್ತೀರಿ. ಕೆಲಸ ಮಾಡಬೇಡಿ, ನಿಮಗಾಗಿ ಮೌಲ್ಯವನ್ನು ರಚಿಸಿ.